ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಚುನಾವಣಾ ಸಂದರ್ಭ ಈಗ. ನಾವು ಸದ್ಯಕ್ಕೆ ದಕ್ಷಿಣ ಭಾರತದ ಕುರಿತಂಗೆ ಮಾತನಾಡೋದಾದರೆ, ಈ ದಕ್ಷಿಣ ಭಾರತದಲ್ಲಿ 131 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಈ ಬಾರಿ BJP ಅತಿ ಹೆಚ್ಚು ಪ್ರಚಾರ ಒತ್ತು ದಕ್ಷಿಣ ಭಾರತದ ಕಡೆ ಕೊಡ್ತಾ ಇದೆ. ಮೋದಿಯವರಾಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಇನ್ಯಾರಾದರೂ ಅದೇ ಇತರೆ ಮುಖಂಡರಾಗಿರ್ಬೋದು, ಪದೇ ಪದೇ ತಮಿಳ್ನಾಡಿಗೆ ಬಂದು ಹೋಗ್ತಾ ಇದ್ದಾರೆ, ಕೇರಳಕ್ಕೆ ಬಂದು ಹೋಗ್ತಾ ಇದ್ದಾರೆ. ಆಮೇಲೆ ಆ ದ್ವೀಪದ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಆ ದ್ವೀಪ ಬಿಟ್ಕೊಟ್ಬಿಡ್ತು ಶ್ರೀಲಂಕಾಗೆ ಅಂತ ಹೇಳ್ಬಿಟ್ಟು, ಈ ರೀತಿಯಾಗಿ ತಮಿಳ್ನಾಡಿಗೆ ಹೆಚ್ಚು, ತಮಿಳ್ನಾಡು ರಾಜ್ಯಕ್ಕೆ, ಕೇರಳ ರಾಜ್ಯಕ್ಕೆ ಹೆಚ್ಚು ಹೆಚ್ಚಿನ ಒತ್ತು ಕೊಡ್ತಾ ಇದ್ದಾರೆ, ಕರ್ನಾಟಕಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ತಮ್ಮ ಪ್ರಚಾರದಲ್ಲಿ. ಆಂಧ್ರ ಪ್ರದೇಶದಲ್ಲಿ TDP ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಈ ಬಾರಿ YSR ಪಕ್ಷಕ್ಕೆ ಆಡಳಿತ ವಿರೋಧಿ ಅಲೆ ಇರೋದ್ರಿಂದ TDPಗೆ ಸಹಜವಾಗಿ ಗೆಲ್ಲುತ್ತೆ ಅಂದ ಕಾರಣದಿಂದ ಅವರು TDP ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಸೊ ಈ ರೀತಿ ಕೇರಳದಲ್ಲಿ ಸಹ ತನ್ನದೇ ಆದಂತಹ ಒಂದು ಮತೀಯವಾದ ರಾಜಕಾರಣಗಳನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಪ್ರಶಾಂತ್ ಕಿಶೋರ್ ಎನ್ನುವಂತಹ ಒಬ್ಬ ಚುನಾವಣಾದಲ್ಲಿ ಏನೊಬ್ಬ ಇದುವರೆಗೂ ಏನು ಚುನಾವಣಾ ತಜ್ಞ ಅಂತ ಏನು ಕರಿತಾ ಇದ್ರು, ಏನೋ ಒಂದು ಕರಿತಾ ಇದ್ರು. ಆ ವ್ಯಕ್ತಿ ಸಹ ಮೊನ್ನೆ ಸಂದರ್ಶನ ಕೊಡ್ತಾ ತಮಿಳ್ನಾಡಲ್ಲಿ BJPಯ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ಕರ್ನಾಟಕದಲ್ಲಿ ಜಾಸ್ತಿ ಆಗುತ್ತೆ, ಕೇರಳದಲ್ಲಿ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ಹಾಗೆ ಹೀಗೆ 300ಕ್ಕೂ ಹೆಚ್ಚು ಸೀಟ್ ಗೆಲ್ತೇವೆ ಅಂತ ಹೇಳೋದನ್ನು ನಾವು ನೋಡ್ತಾ ಇದ್ದೀವಿ. ಇದರ ಒಟ್ಟಾರೆ ಚಟುವಟಿಕೆಗಳು ನೋಡಿದರೆ BJP ಒಂದು ಕಡೆಗೆ 400 ಗೆಲ್ತೀವಿ ಅಂತ ಹೇಳ್ತಿರುವಂಥದ್ದು, ಈ ಪ್ರಶಾಂತ್ ಕಿಶೋರ್ BJP 300ಕ್ಕಿಂತ ಜಾಸ್ತಿ ಬರುತ್ತೆ ಅಂತ ಹೇಳ್ತಿರುವಂಥದ್ದು, ಕಾಂಗ್ರೆಸ್ ಕತೆನೇ ಮುಗಿದೋಯ್ತು ಅಂತ ಹೇಳ್ತೀವಿ. ಎಲ್ಲ ನೋಡಿದರೆ ಒಂದು ಮಾನಸಿಕವಾಗಿ ನಮ್ಮ ಮೇಲೆ ಒಂದು ರೀತಿಯ ಹಿಡಿತ ಸಾಧಿಸೋದಕ್ಕೆ ಇವರು ನೋಡ್ತಾ ಇದ್ದಾರೆ ಅಂತ ನಮಗೆ ಮೇಲ್ನೋಟಕ್ಕೆ ಕಾಣುತ್ತೆ. ಯಾಕಂದರೆ 303 ಗಳಿಸಿರುವಂತಹ 2019ರ ಲೋಕಸಭಾ ಚುನಾವಣೆಯಲ್ಲಿ 303 ಸೀಟ್ಗಳನ್ನು ಗಳಿಸಿದಂತಹ BJP ಈ ಬಾರಿ ಕನಿಷ್ಠ ಏನಿಲ್ಲ ಅಂತಂದ್ರೂ 50ರಿಂದ 60, ಕನಿಷ್ಠ 60 ಸೀಟ್ಗಳನ್ನು ಕಳೆದುಕೊಳ್ಳಲಿದೆ ಎನ್ನುವ ಸಮೀಕ್ಷೆಗಳು ಬರ್ತಾ ಇದ್ದಾವೆ. ಅವು ಅಭ್ಯರ್ಥಿಗಳನ್ನು ಘೋಷಿಸೋದಕ್ಕೆ ಮುಂಚಿನ ಸಮೀಕ್ಷೆಗಳಲ್ಲೇ ಆ ಥರ ಬರ್ತಾ ಇದ್ದಾವೆ. ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ ನಂತರ, ಕೇಜ್ರಿವಾಲ್ ಬಂಧನದ ನಂತರ ಮತ್ತು ಚುನಾವಣಾ ಬಾಂಡ್ ಹಗರಣದ ನಂತರ ಮತ್ತಷ್ಟು ಕಡಿಮೆಯಾಗುವ ಸಾಧ್ಯತೆಗಳಿವೆ ಅನ್ನುವ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಅಂದಾಜು 60ರಿಂದ 80 ಅಂದರೆ ಹತ್ತತ್ರ 223ಕ್ಕೆ ಬರುತ್ತೆ ಎನ್ನುವ ಒಂದು ಸಮೀಕ್ಷೆ ಹೇಳ್ತಾ ಇದೆ. ಯಾವುದು ನಿಖರವಲ್ಲ. ಹೇಗೆ BJP ತನಗೆ 400 ಬರುತ್ತಂತ BJP ಹೇಳ್ಕೊಳ್ತಾ ಇದೆ, ಹೇಗೆ ಪ್ರಶಾಂತ್ ಕಿಶೋರ್ 370 ಬರುತ್ತೆ ಅಂತ ಪ್ರಶಾಂತ್ ಕಿಶೋರ್ ಹೇಳ್ತಾ ಇದ್ದಾರೆ, ಅದು ಹೇಗೆ ನಿಖರವಲ್ವೋ ಈ BJP 220ಕ್ಕೆ ಇಳಿಯುತ್ತೆ ಅನ್ನೋದು ಕೂಡ ನಿಖರವಾಗಿ ಹೇಳೋಕ್ಕಾಗ್ತಿಲ್ಲ. ಆದರೆ BJPಗೆ 300ಕ್ಕಿಂತ ಕಡಿಮೆ ಬರುವುದಂತೂ ನಿಜ ಅಂತ ಬಹುತೇಕರು ಒಪ್ಕೊಳ್ತಾರೆ. ಇಂಥ ಸಂದರ್ಭದಲ್ಲಿ ಯಾಕೆ ಪ್ರಶಾಂತ್ ಕಿಶೋರು ಈ ಥರ ಮಾತಾಡ್ತಾ ಇದ್ದಾರೆ?
ಅವರಿಗೆ ಸುಪಾರಿ ಕೊಡಲಾಗಿದೆಯೇ? ಪ್ರಶಾಂತ್ ಕಿಶೋರ್ಗೆ ಸುಪಾರಿ ಕೊಡಲಾಗಿದೆಯೇ ನೀನು ಬೇಕಂತಾನೆ? ಯಾಕಂದರೆ ಪ್ರಶಾಂತ್ ಕಿಶೋರ್ ಬಗ್ಗೆ ಕೆಲವರು ನಂಬಿಕೆ ಇದೆ. ಅನೇಕ ಕಡೆಗಳಲ್ಲಿ ಚುನಾವಣಾ ಸಲಹೆಗಾರನಾಗಿ, ಚುನಾವಣಾ ತಜ್ಞನಾಗಿ ಸರ್ಕಾರಗಳನ್ನು ಪಕ್ಷಗಳು ಸರ್ಕಾರಕ್ಕೆ ಬರುವಂತೆ ಮಾಡಿದ ಅನ್ನುವ ಕಾರಣಕ್ಕೋಸ್ಕರ ಆತನ ಮೂಲಕ ಈ ಥರ ಸುಪಾರಿ ಕೊಟ್ಟು ಹೇಳಿಸ್ತಾ ಇದ್ದಾರಾ ಎನ್ನುವ ಪ್ರಶ್ನೆ ಬರ್ತಾ ಇದೆ. ಮತ್ತು ರಾಹುಲ್ ಗಾಂಧಿ ವಿರುದ್ಧ ಆತಗಿರುವಂಥ ಸಿಟ್ಟು, ಯಾಕಂತಂದರೆ ಕೆಲವು ವರ್ಷಗಳ ಹಿಂದೆ ಕಾಂಗ್ರೆಸ್ ಒಳಗೆ ಆತ ಸೇರಿಕೊಳ್ಳುವಂಥ ಸಂದರ್ಭದಲ್ಲಿ ಅನೇಕ ರೀತಿಯ ಮಾತುಕತೆಗಳಾದಾಗ ರಾಹುಲ್ ಗಾಂಧಿ ಅನೇಕ ರೀತಿಯ ಅದ್ರ ಜೊತೆ ಚರ್ಚೆ ಮಾಡಿ ಕೊನೆಗೆ ಒಪ್ಪಿಗೆ ಕೊಡಲಿಲ್ಲ ಎನ್ನುವ ಕಾರಣಕ್ಕೆ ರಾಹುಲ್ ಗಾಂಧಿ ವಿರುದ್ಧ ಸಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲ ಕಾರಣಕ್ಕಾಗಿ ಇವರು ಈ ರೀತಿಯಾಗಿ ಬಿಜೆಪಿ ಪರ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೆಲ್ಲದರ ಆಚೆಗೆ ನಾವು ಈ ಬಾರಿ ಚರ್ಚೆ ಮಾಡ್ಬೇಕು ಅಂದ್ಕೊಂಡಿರುವಂಥದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಹಿಂದಿಗಿಂತಲೂ ಅತಿ ಹೆಚ್ಚಿನ ಸ್ಥಾನ ಬರ್ತಾವ ಎನ್ನುವುದೇ ನಮ್ಮ ಮುಂದಿರುವಂಥ ಚರ್ಚೆ. ಎಲ್ಲವನ್ನೂ ನೋಡಿದಾಗ, ಇದುವರೆಗಿನ ಸಮೀಕ್ಷೆ ನೋಡಿದಾಗ ನಮಗಂತೂ ಖಾತ್ರಿ ಆಗಿರುವಂಥದ್ದು ದಕ್ಷಿಣ ಭಾರತದಲ್ಲಿ ಬಿಜೆಪಿ ಈ ಬಾರಿಯೂ ಗೆಲುವು ಸಾಧಲಿಕ್ಕೆ ಸಾಧ್ಯವೇ ಇಲ್ಲ. ದಕ್ಷಿಣ ಭಾರತದವರು ಬಿಜೆಪಿಯನ್ನು ಈ ಬಾರಿಯೂ ತಿರಸ್ಕರಿಸ್ತಾರೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಇದನ್ನು ನಾವು ಭವಿಷ್ಯವಾಗಿ ಆಗಲಿ ಅಥವಾ ಒಂದು ಪ್ರೀ ಪೋಲ್ ಪ್ರಿಡಿಕ್ಷನ್ ಆಗಿ ಆಗಲಿ ಹೇಳ್ತಾ ಇಲ್ಲ, ವಾಸ್ತವದ ಲೆಕ್ಕಾಚಾರಗಳ ಮೂಲಕ ಇದನ್ನು ಹೇಳ್ತಾ ಇದ್ದೀವಿ. ದಕ್ಷಿಣ ಭಾರತದಲ್ಲಿ 131 ಲೋಕಸಭಾ ಕ್ಷೇತ್ರಗಳೇನಿದ್ದಾವೆ, ಇವಾಗಿನ ಸಮೀಕ್ಷೆ ಅಂದರೆ ಸದ್ಯದ ಸಮೀಕ್ಷೆ ಪ್ರಕಾರ, ಈ ಸಮೀಕ್ಷೆ ಖಾತರಿಯೂ ಅಲ್ಲ, ಖಚಿತವೂ ಅಲ್ಲ, ಇದು ಅಂತಿಮವೂ ಅಲ್ಲ, ಅದನ್ನು ಪದೇ ಪದೇ ಹೇಳ್ಬೇಕಾಗತ್ತೆ. ಒಂದು ಅಂದಾಜಿನ ಮೇಲೆ ಸ್ಯಾಂಪಲ್ ಸೈಜ್ನ ಜನಗಳ ಜೊತೆಗೆ ಮಾತನಾಡಿಸ್ಬಿಟ್ಟು ತೊಗೊಂಡಿರುವಂಥ ಸಮೀಕ್ಷೆ ಪ್ರಕಾರ ಆಂಧ್ರ ಪ್ರದೇಶದಲ್ಲಿ 25 ಕ್ಷೇತ್ರ, 25 ಲೋಕಸಭಾ ಸ್ಥಾನಗಳಿದ್ದಾವೆ. ಅದರಲ್ಲಿ NDAಗೆ 13ರಿಂದ 15 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು. ಆ NDAಗೆ 13ರಿಂದ 15ರಲ್ಲಿ TDPಗೆ ಅತಿ ಹೆಚ್ಚಂತೂ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಆಡಳಿತದಲ್ಲಿರುವಂಥ YSRP ಪಕ್ಷಕ್ಕೆ ಆಡಳಿತ ವಿರೋಧಿ ಅಲೆ ಇರುವುದರಿಂದ TDPಗೆ ಬರುತ್ತೆ ಮತ್ತು TDP NDA ಭಾಗವಾಗಿರೋದ್ರಿಂದ ಇತ್ತೀಚೆಗೆ ಅದು NDAಗೆ ಸೇರ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ YSRPಗೆ 10ರಿಂದ 11 ಅಂತ ಹೇಳ್ತಾ ಇದ್ದಾರೆ. ಇಂಡಿಯಾ ಒಕ್ಕೂಟ ಅಂದರೆ ಕಾಂಗ್ರೆಸ್ಸಿಗೆ 1 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಈ ಸಮೀಕ್ಷೆಯಲ್ಲಿ ಕೆಲವು ಸತ್ಯಾಂಶಗಳು ಇದಾವೆ ಅಂತ ಅನಿಸುತ್ತೆ. ಯಾಕಂದರೆ YSRPಗೆ ಆಡಳಿತ ವಿರೋಧ ಅಲ್ಲಿರುವುದಂತೂ ನಿಜ. ಅದರ ಗೇನ್ ಯಾರಿಗೆ ಬರುತ್ತೆ ಅಂತಂದರೆ ಸಹಜವಾಗಿ TDPಗೆ ಬರುತ್ತೆ. ಯಾಕಂದರೆ ಕಾಂಗ್ರೆಸ್ಸಿಗೆ ಇನ್ನೂ ಅಲ್ಲಿ ನೆರೆ ಇಲ್ದಿರೋದ್ರಿಂದ. ಇದನ್ನು ಕೆಲವು ಸತ್ಯಾಂಶಗಳನ್ನು ಕಾಣ್ಬೋದು. ತಮಿಳುನಾಡಲ್ಲಿ 39 ಸ್ಥಾನಗಳಿದ್ದಾವೆ. ಅದರಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಅಂದರೆ DMK, Congress, CPI, CPM ಎಲ್ಲವನ್ನೂ ಸೇರಿಕೊಂಡಂತೆ ಇಂಡಿಯಾ ಒಕ್ಕೂಟಕ್ಕೆ 34ರಿಂದ 37 ಕ್ಷೇತ್ರಗಳು ಬರ್ತವೆ ಅಂತ ಹೇಳ್ತಾ ಇದ್ದಾರೆ. AIADMKಗೆ 1ರಿಂದ 3 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. NDAಗೆ ಅತಿ ಹೆಚ್ಚಾದರೆ 1 ಸೀಟ್ ಬರುತ್ತೆ ಅಂತ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಇತರರಿಗೆ 1 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಸಮೀಕ್ಷೆಯಲ್ಲಿಯೂ ಸತ್ಯಾಂಶಗಳಿವೆ ಅಂತ ಅನಿಸುತ್ತೆ. ಯಾಕೆಂತಂದರೆ ತಮಿಳುನಾಡಿನಲ್ಲಿ ಈ ಬಾರಿ ಪ್ರತಿ ಬಾರಿ ಆದಂತೆ ಈ ಬಾರಿ ಆಡಳಿತ ವಿರೋಧಿ ಅಲೆ ಕಾಣ್ತಾ ಇಲ್ಲ. ಅದು ಮೊದಲನೇದಾಗಿ ನಮಗೆ ಕಂಡುಬರುವಂಥ ನೋಟ. ಅಂದರೆ DMK ವಿರುದ್ಧ ಯಾವುದೇ ರೀತಿಯ ಬಹುದೊಡ್ಡ ಮಟ್ಟದ ಆಡಳಿತ ವಿರೋಧ ಅಲೆಗಳಿಲ್ಲ.
ಭ್ರಷ್ಟಾಚಾರದ ಆರೋಪಗಳಿಲ್ಲ ಮತ್ತು ಯಾವುದೇ ರೀತಿಯ ಹಗರಣಗಳಿಲ್ಲ. ಅದರ ಬದಲಿಗೆ ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಕೆಲವು ಸಾಧನೆಗಳು ಮಾಡಿದ್ದಾರೆ ಅನ್ನುವಂತಹ ಮಾತುಗಳಿದ್ದಾವೆ. ಇವೆಲ್ಲ ಕಾರಣಕ್ಕೆ ಅಲ್ಲಿ DMK ಪಕ್ಷಕ್ಕೆ ಮತ್ತು DMK ಒಳಗೊಂಡಂತೆ ಇಂಡಿಯಾ ಒಕ್ಕೂಟಕ್ಕೆ ಹಿನ್ನಡೆಯಾಗುವ ಸಾಧ್ಯತೆಗಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿಯಂತೆ 2-3 ಸ್ಥಾನಗಳು ಕಡಿಮೆ ಆಗ್ಬೋದು, ಆದರೆ ಹಿನ್ನಡೆ ಆಗೋದಿಲ್ಲ ಅಂತ ಏನು ಹೇಳ್ತಾ ಇದ್ದಾರೆ. ಅದನ್ನು ನಾವು ಸತ್ಯಾಂಶಗಳು ಇದಾವೆ ಅಂತ ನಾವು ಹೇಳಬೇಕಾಗತ್ತೆ. ಅದೇ ರೀತಿ ಮತ್ತೊಂದು ರಾಜ್ಯ ತೆಲಂಗಾಣಕ್ಕೆ ಬಂದರೆ ಅಲ್ಲಿ 17 ಕ್ಷೇತ್ರಗಳಿದ್ದಾವೆ, ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಕಾಂಗ್ರೆಸ್ಸಿಗೆ 10ರಿಂದ 12 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. BJPಗೆ 1ರಿಂದ 2 ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. BRS ಪಕ್ಷಕ್ಕೆ 1ರಿಂದ 2 ಚಿಲ್ಲರೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇತರರಿಗೆ 1 ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಸತ್ಯಾಂಶವಿದೆಯೇ, ಇದರಲ್ಲಿ ಖಚಿತತೆ ಎಷ್ಟು ಅಂತ ನಮಗೂ ಹೇಳೋಕ್ಕಾಗಲ್ಲ. ಕಾಂಗ್ರೆಸ್ಸಿಗೆ 10ರಿಂದ 12 ಬರುವುದನ್ನು ನಾವು ಯಾವ ರೀತಿ ನೋಡ್ಬೋದು ಅಂತಂದರೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಹುಮತ ಗಳಿಸಿದೆ ಮತ್ತು ಅಲ್ಲಿಯೂ ಸಹ ಕರ್ನಾಟಕದಂತೆ ಗ್ಯಾರಂಟಿ ಯೋಜನೆಗಳು ಜಾರಿಗೊಳಿಸ್ತಾ ಇದ್ದಾರೆ, ಜನಪ್ರಿಯಗೊಂಡಿದ್ದಾವೆ ಮತ್ತು BRS ಪಕ್ಷದ ವಿರುದ್ಧ ಹಿಂದೂ ಆಡಳಿತ ವಿರೋಧಿ ಅಲೆ ಇದೆ. ಈ ಕಾರಣಕ್ಕಾಗಿ ಕಾಂಗ್ರೆಸ್ಸಿಗೆ 10ರಿಂದ 12 ಬರುವ ಸಾಧ್ಯತೆಗಳಿದ್ದಾವೆ ಎನ್ನುವುದನ್ನು ನಾವು ಸದ್ಯಕ್ಕೆ ಸಣ್ಣ ಸಣ್ಣ ಮಟ್ಟದ ಸತ್ಯಾಂಶ ಇದೆ ಅಂತ ಹೇಳಬೇಕಾಗತ್ತೆ. ಹಾಗಿದ್ರಲ್ಲಿ BJPಗೆ ಸೀಟ್ಗಳು ಸಿಗೋದಿಲ್ವೇ ಅಂತಂದರೆ ಅವರು ಬಯಸಿದಂತೆ ಸೀಟ್ಗಳು ಸಿಗುವ ಸಾಧ್ಯತೆಗಳಿಲ್ಲ. ಆದರೆ BJPಯ ಮತದಾನದ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆಗಳಿದ್ದಾವೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ಮತೀಯವಾದದ ಕಾರಣದಿಂದ, ಮತಾಂಧತೆಯ ಕಾರಣದಿಂದ, ದ್ವೇಷವನ್ನು ಬಿತ್ತಿರೋ ಕಾರಣದಿಂದ ಅದರ ಮತದಾನದ ಪ್ರಮಾಣ, ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗುವ ಸಾಧ್ಯತೆಗಳಿದ್ದಾವೆ, ಅದರ ಸ್ಥಾನಗಳು ಜಾಸ್ತಿ ಆಗಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇರಳದಲ್ಲಿ 20 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಅದರಲ್ಲಿ ಇಂಡಿಯಾ ಒಕ್ಕೂಟಕ್ಕೆ ಅಂದರೆ ಕಾಂಗ್ರೆಸ್ಸೇ ಅಲ್ಲಿ ಬಹುತೇಕ ಇರುವಂಥದ್ದು 18ರಿಂದ 20 ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. CPMಗೆ ಅತಿ ಹೆಚ್ಚಿನ ಅಂಕಿಅಂಶ ಸ್ಥಾನಗಳನ್ನು ಕೊಡ್ತಾ ಇಲ್ಲ, NDAಗೆ 1 ಅಂತ ಹೇಳ್ತಾ ಇದ್ದಾರೆ. ಇದನ್ನು ನಾವು ಕಾದು ನೋಡಬೇಕಾಗತ್ತೆ. ಯಾಕೆಂತಂದರೆ ಕಳೆದ ಬಾರಿ ಸಹ ಕಾಂಗ್ರೆಸ್ಸಿಗೆ ಅತಿ ಹೆಚ್ಚಿನ ಸೀಟ್ಗಳು ದೊರಕಿದ್ವು. ಈ ಬಾರಿ ಕಾಂಗ್ರೆಸ್ಸಿಗೆ ಹಿಂದಿನ ಬಾರಿ ಸೀಟ್ಗಳು ದೊರಕ್ತವೋ, ಅದಕ್ಕಿಂತ ಹೆಚ್ಚಿನ ಸೀಟ್ಗಳು ದೊರಕ್ತವೋ, ಅಥವಾ CPMಗೆ ಆಡಳಿತದಲ್ಲಿ ಅದರ ಪರವಾದಂತಹ ದನಿ ಇರೋದ್ರಿಂದ ಹಿಂದಿನಿಂದ ಜಾಸ್ತಿ ಬರ್ತವೋ ಹೇಳೋಕ್ಕಾಗಲ್ಲ. ಏನೇ ಆದರೂ ಕೂಡ ಅದು CPMಗಾದರೂ ಬರುತ್ತೆ, ಇಲ್ಲ ಕಾಂಗ್ರೆಸ್ಸಾಗಿ ಬರುತ್ತೆ. ಈ ಕಾರಣಕ್ಕಾಗಿ ಇವೆರಡೂ ಇಂಡಿಯಾ ಒಕ್ಕೂಟದಲ್ಲಿ ಇರುವುದರಿಂದ, ಇಂಡಿಯಾ ಒಕ್ಕೂಟದಲ್ಲಿ ಇದ್ದರೂ ಸಹ ಇವರು ಕೇರಳದಲ್ಲಿ ಪರಸ್ಪರ ಸ್ಪರ್ಧೆ ಮಾಡ್ತಿರ್ತಾರೆ. ಆದರೂ ಸಹ ಇವರಿಬ್ಬರಲ್ಲಿ ಯಾರಿಗೆ ಬಂದರೂ ಸಹ ಅದು ಇಂಡಿಯಾ ಒಕ್ಕೂಟಕ್ಕೆ ಸೇರುವುದರಿಂದ BJPಗೆ ಅತಿ ಹೆಚ್ಚಿನ ಕ್ಷೇತ್ರಗಳು ಬರಲಿಕ್ಕಿಲ್ಲ ಎನ್ನುವ ಮಾತುಗಳಲ್ಲಿ ಸತ್ಯಾಂಶ ಇದೆ ಅಂತ ಹೇಳ್ಬೇಕಾಗತ್ತೆ. ಆದರೆ ಇಲ್ಲಿಯೂ ಸಹ ತೆಲಂಗಾಣದಂತೆ ಇದರ ಮತದಾನದ ಪ್ರಮಾಣ, ವೋಟಿಂಗ್ ಪರ್ಸೆಂಟೇಜ್ ಕೇರಳದಲ್ಲಿ ಜಾಸ್ತಿ ಆಗುತ್ತೆ ಅಂತ ಏನು ಹೇಳ್ತಾ ಇದ್ದಾರೆ, ಅದರಲ್ಲಿ ಕೆಲವು ಸಾಧ್ಯತೆಗಳು ಇದಾವೆ ಅಂತ ನಾವು ಹೇಳಬೇಕಾಗತ್ತೆ. ಇನ್ನು ಕರ್ನಾಟಕಕ್ಕೆ ಬಂದರೆ 28 ಕ್ಷೇತ್ರಗಳಿದ್ದಾವೆ. ಈ ಬಾರಿ ಕಾಂಗ್ರೆಸ್ಸಿಗೆ 12ರಿಂದ 15 ಅಂತ ಹೇಳ್ತಾ ಇದ್ದಾರೆ, BJPಗೆ 10ರಿಂದ 12 ಅಂತ ಹೇಳ್ತಾ ಇದ್ದಾರೆ, JDSಗೆ 1 ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ ಅಂತ ಹೇಳಬೇಕಂದ್ರೆ ಸತ್ಯದ ಅಂಶಗಳು ಇದಾವೆ ಅಂತ ಹೇಳಬೇಕಾಗತ್ತೆ. ಯಾಕೆಂತಂದರೆ ಕಾಂಗ್ರೆಸ್ ಕಳೆದ ಬಾರಿ ಇನ್ನೂ 8 ತಿಂಗಳಿಂದ ವಿಧಾನಸಭೆ ಕ್ಷೇತ್ರದಲ್ಲಿ ಅತ್ಯಧಿಕ ಬಹುಮತದಿಂದ ಗಳಿಸಿದೆ, 135 ಕ್ಷೇತ್ರಗಳಲ್ಲಿ ಗಳಿಸಿದೆ. ಈ ಬಾರಿ ತನ್ನ 135 ಕ್ಷೇತ್ರಗಳಲ್ಲಿನ ಮತದಾನದ ಪ್ರಮಾಣವನ್ನು ಕಾಪಾಡಿಕೊಂಡ್ರೆ ಸಾಕು, ಕಾಂಗ್ರೆಸ್ಸಿಗೆ 15 ಕ್ಷೇತ್ರಗಳಲ್ಲಿ ಗೆಲ್ಲಬಹುದಾದಂಥ ಸಾಧ್ಯತೆಗಳು ನಿಚ್ಚಳವಾಗಿದ್ದಾವೆ. ಆದರೆ ಜನರು ಕೇಂದ್ರದ ಸಂಬಂಧಪಟ್ಟಾಗ ಮೋದಿಯವ್ರನ್ನ ಆಯ್ಕೆ ಮಾಡ್ತಾರೆ ಅನ್ನುವ ಒಂದು ಹಳೇ ಮಾತು ಚಾಲ್ತಿಯಲ್ಲಿರುವುದರಿಂದ ಅದು ಈ ಬಾರಿ ಕಾಣ್ತಾ ಇಲ್ಲ. ಆದರೂ ಇರುವುದರಿಂದ ಕಾಂಗ್ರೆಸ್ಸಿಗೆ ಗೆಲುವು ಸುಲಭವಾಗಲಿಕ್ಕಿಲ್ಲ ಅಂತ ಒಂದು ಮಾತಿದೆ. ಆದರೆ ಕಾಂಗ್ರೆಸ್ ಪರವಾಗಿ ಗ್ಯಾರಂಟಿ ಯೋಜನೆಗಳಿದ್ದಾವೆ, ಆದರೂ ಕೂಡ ಈ ಬಾರಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡುವ ಸಾಧ್ಯತೆಗಳಿದ್ದಾವೆ. ಮತ್ತು ಕೇಂದ್ರದಿಂದ ಕಾಂಗ್ರೆಸ್ಸಿಗೆ ಕರ್ನಾಟಕ ರಾಜ್ಯಕ್ಕೆ ಆಗುತ್ತಿರುವ ಅನ್ಯಾಯವಿದೆಯಲ್ಲ, ಅದು ಬಹಳ ಮುಖ್ಯವಾಗಿ ಚರ್ಚೆಗೆ ಬರುತ್ತೆ. ಯಾಕಂದರೆ ಯಾವುದೇ ತೆರಿಗೆ 1,60,000 1,60,000 ಕೋಟಿಯನ್ನು 60 ಲಕ್ಷವನ್ನು ಕರ್ನಾಟಕಕ್ಕೆ ಕೊಡಬೇಕಾದಂಥ ಪಾಲನ್ನು ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರ ಎನ್ನುವ ಒಂದು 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 ವಾಸ್ತವಾಂಶ ಇದೆ. ಅದು BJPಗೆ ಹಿನ್ನಡೆಯಾಗುವ ಸಾಧ್ಯತೆಗಳಿದ್ದಾವೆ. ಮತ್ತು ಇಲ್ಲಿ ಈಗಿರುವಂಥ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ವಿರುದ್ಧ ಅಂತಹ ಗುರುತರವಾದ ಆರೋಪಗಳಿಲ್ಲ. ಇದುವರೆಗೂ 8 ತಿಂಗಳ ಅವಧಿಯಲ್ಲಿ ಭ್ರಷ್ಟಾಚಾರದ ಆರೋಪಗಳಿಲ್ಲ. ಹೀಗಾಗಿ ಅವರಿಗೆ ಹಿನ್ನಡೆಯಾಗುತ್ತೆ ಅನ್ನುವುದಕ್ಕೆ ಯಾವುದೇ ಕಾರಣಗಳಿಲ್ಲ. ಆದರೆ ಕಾಂಗ್ರೆಸ್ ಒಳಗಿನ ಒಳಜಗಳಗಳು ತೀವ್ರವಾದರೆ, ಬಂಡಾಯಗಳು ತೀವ್ರವಾದರೆ 15 ಸ್ಥಾನಗಳು ಕಷ್ಟ ಆಗುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಅದಿಲ್ಲದೆ ಹೋದರೆ ಕಾಂಗ್ರೆಸ್ಸಿಗೆ 15 ಸ್ಥಾನಗಳು ಖಚಿತ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಲಕ್ಷದ್ವೀಪದಲ್ಲಿ ಒಂದು ಸ್ಥಾನ ಇದೆ, ಪುದುಚೇರಿಯಲ್ಲಿ ಒಂದು ಸ್ಥಾನ ಇದೆ, ಅದು ಕಾದು ನೋಡಬೇಕಾಗತ್ತೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ 12ರಿಂದ 13 ಸ್ಥಾನ ಹೊರತುಪಡಿಸ್ಬಿಟ್ರೆ ಮಿಕ್ಕ ರಾಜ್ಯಗಳಲ್ಲಿ BJP ಗೆಲುವು ಸಾಧ್ಯತೆಗಳು ತುಂಬ ಕಡಿಮೆ ಅಂತ ನಾವು ಹೇಳಬೇಕಾಗತ್ತೆ. ಇದನ್ನು ನಾವು ಪದೇ ಪದೇ ಯಾಕೆ ಹೇಳಬೇಕಂತಂದರೆ, ಕರ್ನಾಟಕವನ್ನು ಒಳಗೊಂಡಂತೆ ತಮಿಳುನಾಡಾಗಲಿ ಕೇರಳ ಆಗಲಿ ಮತೀಯವಾದಿಯವಾಗಿ ಅಥವಾ ಸಾಮಾಜಿಕವಾಗಿ ಬಹಳ ಮುಂದಿದ್ದಾವೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಉದಾಹರಣೆಯಾಗಿ ಇಲ್ಲಿನ ಜನಸಂಖ್ಯೆ ಬಗ್ಗೆ ಮಾತಾಡಬೇಕಾದ್ರೆ ಕರ್ನಾಟಕದಲ್ಲಿ ಸುಮಾರು 6.8 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆಂಧ್ರ ಪ್ರದೇಶದಲ್ಲಿ 5.3 ಕೋಟಿ ಜನಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ತೆಲಂಗಾಣದಲ್ಲಿ 3.8 ಕೋಟಿ ಜನಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ತೆಲಂಗಾಣದಲ್ಲಿ, ತಮಿಳುನಾಡಲ್ಲಿ 7.7 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಕೇರಳದಲ್ಲಿ 3.6 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇವುಗಳನ್ನು ನೀವು ಉತ್ತರ ಭಾರತದ ಕ್ಷೇತ್ರ ರಾಜ್ಯಗಳಿಗೆ ಹೋಲಿಸಿದರೆ, ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ 23 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬಿಹಾರಲ್ಲಿ 12 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಮದ್ರಾಸ್ನಲ್ಲಿ ಮಧ್ಯಪ್ರದೇಶದಲ್ಲಿ 8 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ, 8.8 ಕೋಟಿ. ರಾಜಸ್ಥಾನದಲ್ಲಿ 8.2 ಕೋಟಿ ಜನಸಂಖ್ಯೆ ಅಂತ ಇದೆ ಹೇಳ್ತಾ ಇದ್ದಾರೆ. ಜಾರ್ಖಂಡಲ್ಲಿ 4 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಇವೆಲ್ಲವೂ ಏನು ಸೂಚಿಸ್ತಂದರೆ, ಈ ದಕ್ಷಿಣ ಭಾರತದಲ್ಲಿ ಜನಸಂಖ್ಯೆ ಕಡಿಮೆ ಇದೆ ಮತ್ತು ಅಭಿವೃದ್ಧಿ ಹೆಚ್ಚಾಗಿದೆ ಉತ್ತರ ಭಾರತಗಳಿಗೆ ಹೋಲಿಸಿದರೆ ಅನ್ನುವ ಒಂದು ಕಾರಣ ನಮ್ಮ ಮುಂದೆ ಅರ್ಥ ಆಗುತ್ತೆ. ಅಂದರೆ ಸಾಮಾಜಿಕವಾಗಿ ಜನಸಂಖ್ಯೆ ಆಧಾರವಾಗಿ ಕರ್ನಾಟಕ ಉತ್ತಮ ಪ್ರಗತಿಯಲ್ಲಿದೆ, ಆದರೆ ದಕ್ಷಿಣ ಭಾರತದ ರಾಜ್ಯಗಳು ಅಂತ ಹೇಳ್ಬೇಕಾಗತ್ತೆ. ಇನ್ನು ಪರ್ ಕ್ಯಾಪಿಟ ಆದಾಯ ಇದೆ ಅಂತಲ್ಲ, ವಾರ್ಷಿಕ ಪರ್ ಕ್ಯಾಪಿಟ ಆದಾಯವನ್ನು ನೋಡಿದಾಗ ತೆಲಂಗಾಣದಲ್ಲಿ 3.24 ಲಕ್ಷ ಪರ್ ಕ್ಯಾಪಿಟ ಆದಾಯವಿದೆ, ಕರ್ನಾಟಕದಲ್ಲಿ 3 ಲಕ್ಷ ಪರ್ ಕ್ಯಾಪಿಟ ಆದಾಯವಿದೆ, ತಮಿಳುನಾಡಲ್ಲಿ 2.83 ಲಕ್ಷ ಪರ್ ಕ್ಯಾಪಿಟ ಆದಾಯವಿದೆ, ಕೇರಳದಲ್ಲಿ 2.43 ಲಕ್ಷ ಪರ್ ಕ್ಯಾಪಿಟ ಆದಾಯವಿದೆ, ಆಂಧ್ರ ಪ್ರದೇಶದಲ್ಲಿ 2.2 ಲಕ್ಷ ಪರ್ ಕ್ಯಾಪಿಟ ಆದಾಯ, ಅಂದರೆ ಪ್ರತಿ ತಲಾ ಆದಾಯ ವಾರ್ಷಿಕವಾಗಿ ಆದಾಯವಿದೆ. ಅದೇ ನೀವು ರಾಜಸ್ಥಾನಕ್ಕೆ ಹೋದರೆ 1.62 ಪರ್ ಕ್ಯಾಪಿಟ ಲಕ್ಷ ಪರ್ ಕ್ಯಾಪಿಟ ಆದಾಯವಿದೆ. ಮಧ್ಯಪ್ರದೇಶದಲ್ಲಿ 1.45 ಲಕ್ಷ ಪರ್ ಕ್ಯಾಪಿಟ ಆದಾಯ ಇದೆ ವಾರ್ಷಿಕವಾಗಿ. ಛತ್ತೀಸ್ಗಢದಲ್ಲಿ 1.3 ಲಕ್ಷ ಪರ್ ಕ್ಯಾಪಿಟ ಆದಾಯವಿದೆ. ಜಾರ್ಖಂಡ್ನಲ್ಲಿ 89,000 ಇದೆ. ಉತ್ತರ ಪ್ರದೇಶದಲ್ಲಿ 81,000 ಇದೆ. ಬಿಹಾರ್ನಲ್ಲಿ 72,900 ಪರ್ ಕ್ಯಾಪಿಟ ಆದಾಯವಿದೆ. ಇದನ್ನು ನಾವು ನೋಡಿದ್ರೆ ಆರ್ಥಿಕವಾಗಿ ಸಹ ದಕ್ಷಿಣ ಭಾರತದ ರಾಜ್ಯಗಳು ಮುಂದುವರೆದಿದ್ದಾವೆ ಉತ್ತರ ಭಾರತಕ್ಕಿಂತ ಅಂತ ನಾವು ಹೇಳಬೇಕಾಗತ್ತೆ. ಇನ್ನು ಮೂರನೇದಾಗಿ ಬಡತನವನ್ನು ನಾವು ಹೋಲಿಸೋದಾದರೆ ಬಿಹಾರಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರಗಳು 40 ಲೋಕಸಭಾ ಕ್ಷೇತ್ರಗಳಿದ್ದಾವೆ. 40 ಲೋಕಸಭಾ ಕ್ಷೇತ್ರಗಳ ಪೈಕಿ ಅಲ್ಲಿ ಬಡತನದ ಪ್ರಮಾಣ 33.8 ಇದೆ. ಜಾರ್ಖಂಡಲ್ಲಿ 14 ಲೋಕಸಭಾ ಕ್ಷೇತ್ರಗಳಿದ್ದಾವೆ. 14 ಲೋಕಸಭಾ ಕ್ಷೇತ್ರಗಳಲ್ಲಿ ಬಡತನದ ಪ್ರಮಾಣ 28.8 ಇದೆ. ಉತ್ತರ ಪ್ರದೇಶದಲ್ಲಿ 80 ಲೋಕಸಭಾ ಕ್ಷೇತ್ರಗಳಿದ್ದಾವೆ. 80 ಲೋಕಸಭಾ ಕ್ಷೇತ್ರಗಳಲ್ಲಿ ಅಲ್ಲಿ ಬಡತನದ ಪ್ರಮಾಣ 22.9 ಪ್ರಮಾಣದಷ್ಟು ಬಡತನವಿದೆ. ಮಧ್ಯಪ್ರದೇಶದಲ್ಲಿ 29 ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಅಲ್ಲಿ 20.6ರಷ್ಟು ಬಡತನದ ಪ್ರಮಾಣವಿದೆ. ಛತ್ತೀಸ್ಗಢದಲ್ಲಿ 11 ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಅಲ್ಲಿ ಬಡತನದ ಪ್ರಮಾಣ 16.4% ಇದೆ. ರಾಜಸ್ಥಾನದಲ್ಲಿ 25 ಲೋಕಸಭಾ ಕ್ಷೇತ್ರಗಳಿದ್ದಾವೆ, ಅಲ್ಲಿ ಬಡತನದ ಪ್ರಮಾಣ 15.3 ಇದೆ. ಇದು ಬ್ಲೂಮ್ಬರ್ಗ್ ಎನ್ನುವಂತಹ ಅಂತರ್ಜಾಲ ತಾಣದಲ್ಲಿ ಬಂದಂಥ ವರದಿ, ಅದನ್ನು ಆಧರಿಸಿ ನಾವು ಹೇಳ್ತಾ ಇದ್ದೀವಿ. ಇದನ್ನು ನೀವು ದಕ್ಷಿಣ ಭಾರತಕ್ಕೆ ಹೋಲಿಸಿದರೆ ಕರ್ನಾಟಕದಲ್ಲಿ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಡತನದ ಪ್ರಮಾಣ 7.6% ಇದೆ. ಆಂಧ್ರದಲ್ಲಿ 25 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಡತನದ ಪ್ರಮಾಣ 6.1 ಇದೆ. ತೆಲಂಗಾಣದಲ್ಲಿ 17 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಡತನದ ಪ್ರಮಾಣ 5.9 ಇದೆ. ತಮಿಳುನಾಡಲ್ಲಿ 39 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಡತನದ ಪ್ರಮಾಣ 2.2 ಇದೆ. ಕೇರಳದಲ್ಲಿ 20 ಲೋಕಸಭಾ ಕ್ಷೇತ್ರಗಳ ಪೈಕಿ ಬಡತನದ ಪ್ರಮಾಣ ಕೇವಲ 0.5% ಇದೆ. ಇದು National Multi Dimensional Poverty Index ಸರ್ಕಾರವೇ ಮಾಡಿದಂತಹ ವರದಿ ಆಧಾರದಲ್ಲಿ ಹೇಳುವಂತಹದ್ದು. ಇನ್ನು ಭಾಳ ಮುಖ್ಯವಾಗಿ ದಕ್ಷಿಣ ಭಾರತವನ್ನು ಕಂಪೇರ್ ಮಾಡಿದರೆ ಇಲ್ಲಿ ಆರ್ಥಿಕ ಮತ್ತು ಕೈಗಾರಿಕಾ ಪ್ರಗತಿ ಯಾವ ಥರ ಇದೆ ಅಂತಂದರೆ, ಇಲ್ಲಿ IT services exports ಆಗಿರ್ಬೋದು 80% ಪ್ರಮಾಣದಲ್ಲಿದೆ. ಹೊಸ ಗ್ಲೋಬಲ್ ಕ್ಯಾಪಬಿಲಿಟಿ ಸೆಂಟರ್ಸ್ ಅಂತ ಏನು ಕರಿತಾ ಇದ್ದೀವಿ, ಅದು 80 ಪ್ರಮಾಣದಲ್ಲಿದೆ. ಯೂನಿಕಾರ್ನ್ಸ್ ಅಂತ ಕರಿತಾ ಇದ್ದೀವಿ, ಅದು 60 ಪ್ರಮಾಣದಲ್ಲಿದೆ. FDI ವಿದೇಶಿ ಹೂಡಿಕೆ ಪ್ರಮಾಣ ಇಲ್ಲಿ 38 ಪ್ರಮಾಣದಲ್ಲಿದೆ. GDP ಹತ್ರ ಹತ್ರ 20ರಿಂದ 30 ಪ್ರಮಾಣದಲ್ಲಿದೆ. ಅರ್ಬನ್ ಇವೆಲ್ಲ GST ತೆರಿಗೆ ಸಂಗ್ರಹ ಜಾಸ್ತಿ ಆಗ್ತದೆ. ಈ ಥರದವನ್ನೆಲ್ಲ ನೋಡಿದಾಗ ಆರ್ಥಿಕ ಪ್ರಗತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಮತ್ತಿನ್ನು ಅಸಮಾನ ತೆರಿಗೆ ಹಂಚಿಕೆ, ಇವೆಲ್ಲವೂ ದಕ್ಷಿಣ ಭಾರತದಲ್ಲಿರುವಂತಹ ಬೆಳವಣಿಗೆಗಳು, ಆರ್ಥಿಕ ಬೆಳವಣಿಗೆಗಳು, ಸಾಮಾಜಿಕ ಬೆಳವಣಿಗೆಗಳು, ಇದು ಬಹಳ ಮುಖ್ಯ ಆಗುತ್ತೆ. ಮತ್ತು ನೀವು ಒಂದು ಉದಾಹರಣೆ ಕೊಡ್ತೀನಿ. 1989ರಲ್ಲಿ ಮಂಡಲ್ ಆಯೋಗದ ವರದಿಯನ್ನು ಶಿಫಾರಸನ್ನು ಜಾರಿಗೊಳಿಸಿ ಕೇಂದ್ರ ಸರ್ಕಾರದ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ 77 ಹಿಂದುಳಿದ ವರ್ಗಗಳಿಗೆ 27% ಮೀಸಲಾತಿ ಜಾರಿಗೊಳಿಸಿದಾಗ ಇಡೀ ಉತ್ತರ ಭಾರತದಲ್ಲಿ ಹಿಂಸೆ ಭುಗಿಲೆತ್ತು, ಆತ್ಮಹತ್ಯೆಗಳು ಮಾಡಿಕೊಂಡ್ರು, ಹಲ್ಲೆಗಳು ಮಾಡಿದರು, ಕೊಲೆಗಳಾದವು. ಆದರೆ ದಕ್ಷಿಣ ಭಾರತದಲ್ಲಿ ಮೀಸಲಾತಿಯನ್ನು ವಿರೋಧಿಸಿ ಯಾವುದೇ ರೀತಿಯ ದಂಗೆಗಳಾಗಲಿಲ್ಲ, ಹಲ್ಲೆಗಳಾಗಲಿಲ್ಲ. ಕರ್ನಾಟಕದಲ್ಲಿ ಅಲ್ಲಲ್ಲಿ ಆಗಿರೋದಂತೂ ಬಿಟ್ಟರೆ ಪಾಕೆಟಲ್ಲಿ ಮಿಕ್ಕಂತೆ ದಕ್ಷಿಣ ಭಾರತ ಸಂಪೂರ್ಣವಾಗಿ ಶಾಂತವಾಗಿತ್ತು. ಯಾಕಂದರೆ ಇಲ್ಲಿ ಸಾಮಾಜಿಕ ನ್ಯಾಯ 1919ರಿಂದಲೇ ಇಲ್ಲಿ ಸಾಮಾಜಿಕ ನ್ಯಾಯವನ್ನು ಜಾರಿಗೊಳಿಸಲಾಗಿತ್ತು. ಇಲ್ಲಿ ಮೀಸಲಾತಿ ಹೊಸದಾಗಿರಲಿಲ್ಲ. ಹೀಗಾಗಿ ಕರ್ನಾಟಕದಾಗಲಿ ತಮಿಳುನಾಡು, ಕೇರಳದವರು ಮೀಸಲಾತಿಯ ವಿರುದ್ಧ ಪ್ರತಿಭಟಿಸಲಿಲ್ಲ. ಮತ್ತು ಮತಾಂಧತೆಯ ಪ್ರಶ್ನೆ ಬಂದಾಗ, ಮುಸ್ಲಿಮರ ವಿರುದ್ಧದ ದ್ವೇಷದ ಪ್ರಶ್ನೆ ಬಂದಾಗ ಕರ್ನಾಟಕದಲ್ಲಿ BJPಗೆ ಸ್ಥಾನ ಸಿಕ್ಕಿರುವುದು ನಿಜ, BJPಗೆ ತನ್ನ ಬಾಗಿಲನ್ನು ತೆರೆದಿರುವುದು ನಿಜವಾದರೂ ಸಹ ಅದು ಒಂದು ಶಾಶ್ವತವಾಗಿಲ್ಲ. ಕೆಲವು ಬಾರಿ ವಿರೋಧವಾಗಿ ಇರುತ್ತೆ, ಕೆಲವು ಬಾರಿ ಬೆಂಬಲವಾಗಿರುತ್ತೆ. ಉದಾಹರಣೆಗೆ ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಶಾಶ್ವತವಾಗಿ BJPಗೆ ಬೆಂಬಲವಿದೆ. ಆದರೆ ಉತ್ತರ ಕರ್ನಾಟಕದ ಕಡೆಗೆ ಸ್ವಲ್ಪ ಬೆಂಬಲ ಇದ್ದರೆ ದಕ್ಷಿಣ ಭಾರತದಲ್ಲಿ ಈ ಥರ ಒಂದು ಸಮಾನವಾಗಿ ಬೆಂಬಲವಿಲ್ಲ. ಆದರೆ ತಮಿಳುನಾಡಲ್ಲಾಗಲಿ, ಕೇರಳದಲ್ಲಾಗಲಿ, ಆಂಧ್ರ ಪ್ರದೇಶದಲ್ಲಾಗಲಿ ಯಾವುದೇ ಕಾರಣಕ್ಕೂ BJPಗೆ ಮತಾಂಧತೆ, BJPಯ ಶಕ್ತಿಯೇ ಮತಾಂಧತೆ, BJPಯ ಶಕ್ತಿಯೇ ದ್ವೇಷ ಹುಟ್ಟಿಸುವುದು, BJPಯ ಅಧಿಕಾರಕ್ಕೆ ಬರುವುದಕ್ಕೆ ಮುಖ್ಯ ಕಾರಣವೇ ಮುಸ್ಲಿಮರ ದ್ವೇಷ, ಮುಸ್ಲಿಮರ ವಿರುದ್ಧದ ದ್ವೇಷ ಮತ್ತು ಹಲ್ಲೆ. ಅದರ ಕಾರಣದಿಂದಲೇ BJPಗೆ 60% ಪ್ರಮಾಣದ ಸೀಟ್ ಬರ್ತಾ ಇದ್ದಾವೆ. ಆದರೆ ಈ ಕಾರಣವೇ ದಕ್ಷಿಣ ಭಾರತದಲ್ಲಿ ವರ್ಕ್ ಆಗ್ತಾ ಇಲ್ಲ. ತಮಿಳುನಾಡಲ್ಲಿ ವರ್ಕ್ ಆಗೋದಿಲ್ಲ, ಕೇರಳದಲ್ಲಿ ವರ್ಕ್ ಆಗೋದಿಲ್ಲ ಮತ್ತು ಆಂಧ್ರದಲ್ಲಿ ವರ್ಕ್ ಆಗೋದಿಲ್ಲ. ತೆಲಂಗಾಣದಲ್ಲಿ ತನ್ನ ಪ್ರಯತ್ನ ಮಾಡ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಯಶಸ್ಸು ಸಾಧಿಸಿರುವುದು ನಿಜವಾದರೂ ಸೀಟು ಗೆಲ್ಲುವಷ್ಟು ಅದು ಯಶಸ್ವಿ ಆಗ್ತಾ ಇಲ್ಲ ಅಂತ ಹೇಳಬೇಕಾಗತ್ತೆ. ಕೇರಳದಲ್ಲಿ ಸಹ ಈ ಸಿದ್ಧಾಂತವನ್ನು ಬಿತ್ತುವುದರಲ್ಲಿ ಯಶಸ್ಸು ಆಗಿರ್ಬೋದು, ಆದರೆ ಸೀಟುಗಳನ್ನು ಗೆಲ್ಲುವಷ್ಟು ಅದು ಪ್ರಬಲವಾಗಿಲ್ಲ ಅಂತ ಹೇಳ್ಬೋದು. ಇನ್ನು ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಅಂದರೆ ಒಂದು ಆವರ್ತನಗೊಳ್ತಾ ಇದ್ರೆ ಒಂದು ಸೈಕ್ಲಿಕ್ ಆಗ್ತಾ ಇದೆ, ಒಮ್ಮೆ ಬರುತ್ತೆ ಒಮ್ಮೆ ಸೋಲುತ್ತೆ ಎನ್ನುವ ಹಂತದಲ್ಲಿದೆ. ಈ ಬಾರಿ ಕಳೆದುಕೊಳ್ಳುವ ಹಂತದಲ್ಲಿದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಆದರೆ ಕರ್ನಾಟಕದ ಜನತೆ ಈ ಬಾರಿ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ಬಾರಿ BJPಯನ್ನು ಸೋಲಿಸಿದರೆ ಮತ್ತು ಯಾವುದೇ ಕಾರಣಕ್ಕಾಗಿ BJPಯನ್ನು ಗೆಲ್ಲಲಿಕ್ಕೆ ಬಿಡಬಾರ್ದು ಎನ್ನುವುದು ಕರ್ನಾಟಕದ ಮತದಾರರು ಯೋಚಿಸಬೇಕಾಗುತ್ತೆ. ಯಾಕಂದರೆ ತೆರಿಗೆಯಿಂದ ಪಿಕ್ಕಿದೆಲ್ಲ ಬಿಟ್ಬಿಡೋಣ, ತೆರಿಗೆಯಿಂದ ವಂಚನೆ ಆಗ್ತಾ ಇದೆಯಲ್ಲ, ತೆರಿಗೆಯಿಂದ ಕರ್ನಾಟಕಕ್ಕೆ 1.6 ಕೋಟಿ ವಂಚನೆ ಆಗ್ತಾ ಇದೆಯಲ್ಲ, ತನಗೆ ಬೇಕಾದಂಥ ಪಾಲು ಕೊಡ್ತಾ ಇಲ್ಲ. ಮತ್ತು ಮೊನ್ನೆ ಕರ್ನಾಟಕದಲ್ಲಿ ಬರಪೀಡಿತ ಪ್ರದೇಶಗಳಿಗೆ ಅನುದಾನ ಕೊಡಬೇಕಂತ ಕೇಳಿದಾಗ ಕೇಂದ್ರ ಸರ್ಕಾರ ಸ್ಪಂದಿಸಲಿಲ್ಲ, ಸುಳ್ಳು ಸುಳ್ಳಾಗಿ ನಮಗೆ ನೀವು ಮನವಿ ಸಲ್ಲಿಸಿಲ್ಲ ಅಂತ ಹೇಳಿದ್ದನ್ನು ನೋಡ್ತಾ ಇದ್ದೀವಿ. ಇಂತಹ ವಿರೋಧಿ ಇರುವಂಥ BJP ಪಕ್ಷವನ್ನು ಕನ್ನಡಿಗರು ಈ ಬಾರಿ ಪುರಸ್ಕಾರ ಮಾಡಲಿಕ್ಕಿಲ್ಲ. ಮತ್ತು ಇನ್ನು ಅಸಮಾನ ತೆರಿಗೆ ಹಂಚಿಕೆ ಅಂತ ನಾವು ಹೇಳ್ತಾ ಇದ್ದೀವಿ. ಇದನ್ನು ನೀವು ನೋಡೋದಾದರೆ ಉದಾಹರಣೆಗೆ 100 ಕೋಟಿ ಕೊಟ್ಟರೆ ನೇರ ತೆರಿಗೆಯ ಮೂಲಕ ಕರ್ನಾಟಕ ಅಥವಾ ಇತರ ರಾಜ್ಯಗಳು 100 ರೂಪಾಯಿ ಕೊಟ್ಟರೆ ಕೇಂದ್ರಕ್ಕೆ, ಅದರಲ್ಲಿ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ 13 ರೂಪಾಯಿ ವಾಪಸ್ ಬರ್ತಾ ಇದೆ. 100 ರೂಪಾಯಿ ಕೊಟ್ಟರೆ 13 ರೂಪಾಯಿ ವಾಪಸ್ ಬರ್ತಾ ಇದೆ. ತಮಿಳುನಾಡಿಗೆ 29 ರೂಪಾಯಿ ವಾಪಸ್ ಬರ್ತಾ ಇದೆ. ಕೇರಳಕ್ಕೆ 53 ರೂಪಾಯಿ ವಾಪಸ್ ಬರ್ತಾ ಇದೆ. ಆಂಧ್ರ ಪ್ರದೇಶಕ್ಕೆ 45 ರೂಪಾಯಿ ವಾಪಸ್ ಬರ್ತಾ ಇದೆ. ತೆಲಂಗಾಣಕ್ಕೆ 48 ರೂಪಾಯಿ ವಾಪಸ್ ಬರ್ತಾ ಇದೆ. ಆದರೆ UPಗೆ 100 ರೂಪಾಯಿ ಕೊಟ್ಟರೆ 333 ರೂಪಾಯಿ ವಾಪಸ್ ಬರ್ತಾ ಇದೆ. ಬಿಹಾರಿಗೆ 100 ರೂಪಾಯಿ ಕೊಟ್ಟರೆ 279 ರೂಪಾಯಿ, 10 ಪಟ್ಟು ಜಾಸ್ತಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಒರಿಸ್ಸಾಗೆ ಅಥವಾ 100 ರೂಪಾಯಿಗೆ 187 ರೂಪಾಯಿ ವಾಪಸ್ ಕೊಡ್ತಾ ಇದ್ದಾರೆ. ರಾಜಸ್ಥಾನಕ್ಕೆ 100 ರೂಪಾಯಿ ಕೊಟ್ಟರೆ 154 ರೂಪಾಯಿ ವಾಪಸ್ ಕೊಡ್ತಾ ಇದ್ದಾರೆ. ಗುಜರಾತಿಗೆ 100 ರೂಪಾಯಿ ಕೊಟ್ಟರೆ 31 ರೂಪಾಯಿ ವಾಪಸ್ ಕೊಡ್ತಾ ಇದ್ದಾರೆ. ಅಂದರೆ ಈ ರೀತಿಯಾಗಿ ಅಂದರೆ ನಾವು ಅತಿ ಹೆಚ್ಚಿನ ತೆರಿಗೆ ಕೊಡ್ತಾ ಇದ್ದೀವಿ, ನಮಗೆ ಮರಳಿ ಬರ್ತಿರುವಂಥ ತೆರಿಗೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ಇಲ್ಲಿ ಆ ಕೇಂದ್ರದ ವಿರುದ್ಧ ದೊಡ್ಡ ಅಸಮಾನದ ಅಲೆ ಇದೆ. ಕೇಂದ್ರ ಸರ್ಕಾರದ ಈ ಧೋರಣೆಯಿಂದ, ತಾರತಮ್ಯ ಧೋರಣೆಯ ಕಾರಣಕ್ಕೆ ಅಲ್ಲಿನ ಜನರಲ್ಲಿ, ದಕ್ಷಿಣ ಭಾರತ ಜನರಲ್ಲಿ ದೊಡ್ಡ ಅಸಮಾಧಾನವಿದೆ. ಈ ಕಾರಣಕ್ಕೂ ಸಹ ಇಲ್ಲಿ BJPಗೆ ಮತ ಹಾಕುವ ಸಾಧ್ಯತೆಗಳು ಕಡಿಮೆ ಇದ್ದಾವೆ. ಇನ್ನು ಬಹಳ ಮುಖ್ಯವಾಗಿ ರಾಜಕೀಯ ಮೈತ್ರಿಗೆ ಸಂಬಂಧಪಟ್ಟಂಗೆ ನಾವು ನೋಡೋದಾದರೆ ತಮಿಳುನಾಡಲ್ಲಿ BJPಗೆ ಹಿಂದೆ 2019ರಲ್ಲಿ ಏನು AIADMK ಜೊತೆಗೆ ಮೈತ್ರಿ ಸಾಧಿಸಿತ್ತು, ಈ ಬಾರಿ ಆ ಮೈತ್ರಿ ಇಲ್ಲ. BJPಗೆ ಯಾವುದೇ ರೀತಿಯ ತಮಿಳುನಾಡಲ್ಲಿ ಮೈತ್ರಿ ಪಕ್ಷಗಳಿಲ್ಲ, ಕೇರಳದಲ್ಲಿಯೂ ಮೈತ್ರಿ ಪಕ್ಷಗಳಿಲ್ಲ, ಕರ್ನಾಟಕದಲ್ಲಿ JDS ಜೊತೆಗೆ ಮಾತ್ರ ಮೈತ್ರಿ ಮಾಡ್ಕೊಂಡಿದೆ. ಅದರಿಂದ BJPಗೆ ಅತ್ಯಂತ ಹೆಚ್ಚಿನ ಲಾಭ ಆಗಲಿಕ್ಕೆ ಆಗುವುದಿಲ್ಲ. ತೆಲಂಗಾಣದಲ್ಲಿ ಅದಕ್ಕೆ ಮೈತ್ರಿ ಪಕ್ಷಗಳಿಲ್ಲ ಮತ್ತು ಕೇವಲ ಆಂಧ್ರದಲ್ಲಿ ಮಾತ್ರ TDP ಜೊತೆಗೆ ಮೈತ್ರಿ ಮಾಡಿಕೊಂಡಿರೋದ್ರಿಂದ ಅದಕ್ಕೆ ಯಾವುದೇ NDA ಒಕ್ಕೂಟಕ್ಕೆ ಲಾಭವಾಗುವಂಥ ಸಾಧ್ಯತೆಗಳಿದ್ದಾವೆ. ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ಅನೇಕ ಕಡೆಗಳಲ್ಲಿ BJP ಮೈತ್ರಿ ಒಕ್ಕೂಟದ ಜೊತೆಗೆ ಕೆಲಸ ಮಾಡ್ತಿರೋದ್ರಿಂದ ಅದಕ್ಕೆ ಹೆಚ್ಚಿನ NDA ಮೂಲಕ ಹೆಚ್ಚಿನ ಸ್ಥಾನ ಗಳಿಸ್ತಿರೋದನ್ನು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಮಹಾರಾಷ್ಟ್ರದಲ್ಲಿ ಶಿವಸೇನೆಯ ಸಿಂಧ್ಯಾ ಬಣ ಅಜಿತ್ ಪವಾರ್ ಅವರ NCP ಬಣ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಬಿಹಾರ್ನಲ್ಲಿ JDU ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಈ ಈಶಾನ್ಯ ರಾಜ್ಯಗಳು ಸ್ಪರ್ಧೆನೇ ಮಾಡ್ತಿಲ್ಲ. ಆ ಥರದೆಲ್ಲ ನೋಡಿದಾಗ ಈ ದಕ್ಷಿಣ ಭಾರತದಲ್ಲಿ ಅದಕ್ಕೆ ಮೈತ್ರಿ ಪಕ್ಷಗಳು ಇಲ್ದಿರುವುದು ಕೂಡ ಒಂದು ದೌರ್ಬಲ್ಯವಾಗಿ ಕಾಣ್ತಾ ಇದೆ. ಮತ್ತು BJPಯ ಕೇಂದ್ರೀಕರಣ ಇದೆಯಲ್ಲ, ಆ ಕೇಂದ್ರೀಕರಣದ ವಿರುದ್ಧ ದಕ್ಷಿಣ ಭಾರತದವರಿಗೆ ಸಿಟ್ಟಿದೆ, ಆಕ್ರೋಶವಿದೆ. ಆ ಯಾವುದೇ ಕಾರಣಕ್ಕೂ ಅವರು BJPಗೆ ಮತ ಹಾಕಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಈ ಮತಧರ್ಮಾಂಧತೆಯ ರಾಜಕಾರಣ, ಹಿಂದುತ್ವದ ಅಜೆಂಡಾ ರಾಜಕಾರಣವನ್ನು ದಕ್ಷಿಣ ಭಾರತದವರು ಯಾವುದೇ ಸಂದರ್ಭಕ್ಕೂ ಬೆಂಬಲಿಸುವುದಿಲ್ಲ. ಕರ್ನಾಟಕವು ಬೆಂಬಲಿಸ್ತಾ ಇತ್ತು, ಈ ಬಾರಿ ಬೆಂಬಲಿಸುವುದಿಲ್ಲ ಅನ್ನುವ ನಂಬಿಕೆ ಇದೆ. ಮುಂದೆಯೂ ಬೆಂಬಲಿಸಬಾರದು ಎನ್ನುವಂತೆ ನಾವು ಎಚ್ಚರಿಸಬೇಕಾಗತ್ತೆ. ಒಂದು ವೇಳೆ ಬೆಂಬಲಿಸಿದರೆ ಅದು ಆತ್ಮಹತ್ಯೆ ಮಾಡ್ಕೊಂಡಂಗೆ ಅಂತ ಹೇಳಬೇಕಾಗತ್ತೆ. ಇವೆಲ್ಲ ಕಾರಣಗಳಿಂದಾಗಿ ಈ ಬಾರಿ ದಕ್ಷಿಣ ಭಾರತದಲ್ಲಿ BJP ಗೆಲ್ಲುತ್ತೆ ಎನ್ನುವುದನ್ನು ನಾವು ಖಚಿತವಾಗಿ ಹೇಳಬೇಕಾಗತ್ತೆ. ಗೆಲ್ಲುವುದಿಲ್ಲ ಅಂತ ನಾವು ಖಚಿತವಾಗಿ ಹೇಳಬೇಕಾಗತ್ತೆ. ಪ್ರಶಾಂತ್ ಕಿಶೋರ್ ಅವರೇ, ನಿಮಗೆ ಯಾರು ಸುಪಾರಿ ಕೊಟ್ಬಿಟ್ಟು ಹೇಳಿಸಿದ್ದಾರೆ ಅವರಿಗೆ ಹೇಳಿ, ಇಲ್ಲ ಸ್ವಾಮಿ, ನಾನು ನೀವು ಹೇಳ್ದಂತೆ ಸುಳ್ಳು ಹೇಳಿದ್ರು ನಿಜ, ಆದರೆ ಇಲ್ಲಿ ನಿಮ್ಮ ಪರ್ಸೆಂಟೇಜ್ ಜಾಸ್ತಿ ಆಗುವ ಸಾಧ್ಯತೆಗಳಿಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಇದನ್ನು ನಾವು ಯಾವುದೇ ಸಮೀಕ್ಷೆಯ ಮೂಲಕ ಆಗಲಿ ಭವಿಷ್ಯವಾಗಿ ಹೇಳ್ತಾ ಇಲ್ಲ.
ಅಂಕಿಅಂಶಗಳ ಆಧಾರದಲ್ಲಿ, ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ನೆಲೆಯ ಆಧಾರದಲ್ಲಿ ಹೇಳ್ತಾ ಇದ್ದೀವಿ. ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಪ್ರವೇಶ ಇಲ್ಲ, ಈ ಬಾರಿ ಕರ್ನಾಟಕದಲ್ಲಿಯೂ ಪ್ರವೇಶ ಇಲ್ಲ, ಅದರ ಸ್ಥಾನ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ. ಮತ್ತು ಉತ್ತರ ಭಾರತಕ್ಕೆ ನಮ್ಮನ್ನು ಒಂದು ಮಾದರಿಯಾಗಿ ತಗೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಈ ಮೂಲಕ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.